ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ ಬನ್ನಿ. ನಾವಿದ್ದೀವಿ ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ. ಚಿತ್ರದುರ್ಗ ಜಿಲ್ಲೆಯಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಸಿದ್ದೇಶ್ವರ್ ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಚಿತ್ರದುರ್ಗ ತಾಲೂಕಿನಲ್ಲಿ ನಮ್ಮ ಉಪ್ಪಾರ ಸಮಾಜ ಸಂಘಟನೆ ಯಾವ ರೀತಿ ಇದೆ, ಅವ್ರನ್ನ ಸಂದರ್ಶನ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ. ಸರ್, ಇವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಉಪ್ಪಾರ ಸಮಾಜ ಸಂಘಟನೆ ಯಾವ ರೀತಿ ಇದೆ?
Sir, thank you. ನಮ್ಮ ಸಮಾಜದ ಪರವಾಗಿ ನೀವು ಬಂದಿರತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಆಗಿದೆ. ನೀವು ನಮ್ಮನ್ನು ಹುಡುಕೊಂಡು ಎಲ್ಲಿಂದಲೂ ಬಂದರೆ ಎಲ್ಲೆಲ್ಲೋ ಯಾರನ್ನ ಕೇಳ್ಕೊಂಡು ನಮ್ಮ ಹಳ್ಳಿಗೆ ಬಂದು ನಮ್ಮನ್ನು ಗುರ್ತಿಸಿ ಇವತ್ತು ನೀವು ಕೇಳ್ತಾ ಇರತಕ್ಕಂಥ ವಿಚಾರ ಭಾಳ ನಮಗೆ ಸಂತೋಷ ತರ್ತಾ ಇದೆ. ಏನಪ್ಪ ಅಂತಂದರೆ, ನಮ್ಮ ಸಮಾಜ ಹಿಂದಿನಿಂದಲೂ ಕೂಡ ನಾವು ಉಪ್ಪಾರು ಉಪ್ಪಾರು ಅಂತಂದರೆ ಎಲ್ಲೋ ಇದು ಮಾಡ್ಕೊಂಡು ಉಪ್ಪು ಮಾಡ್ಕೊಂಡು ಸಣ್ಣದಾಗಿ ನೋಡ್ಕೊಳ್ತಾ ಬರ್ತಾಯಿದ್ವಿ. ಇವತ್ತಿನ ದಿನಗಳಲ್ಲಿ ಈಗ ನಮ್ಮದೇ ಆದಂಥ ನಮ್ಮ ಸಮಾಜಕ್ಕೆ ಇನ್ನೂ ಹೆಚ್ಚಿನದಾಗಿ ರಾಜಕೀಯವಾಗಿ ಬೆಳಿಬೇಕು. ರಾಜಕೀಯದಲ್ಲಿರ್ತಕ್ಕಂಥವ್ರು ಕೂಡ ಇವರದ್ದು ರಾಜಕೀಯವಾಗಿ ನಮ್ಮ ಪುಟ್ಟರಂಗ ಶೆಟ್ಟರು ಒಬ್ಬರಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ಅದೇ ಥರ ನಮ್ಮ ಸಚಿವರ ಮುಖಾಂತರ ಇನ್ನೂ ಹೆಚ್ಚಿನದಾಗಿ ನಮ್ಮ ಸಮಾಜನ ಬೆಳಗೋದಕ್ಕೆ ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ಬಲಿಷ್ಠರಾದಂತಕ್ಕಂಥವ್ರು ಇದ್ದಾರೆ, ಆದರೂ ತೋರಿಸ್ಕೊಂತಿಲ್ಲ. ಅವರು ಕೂಡ ನಾವು ಮುಂದೆ ಬರಬೇಕು, ನಮ್ಮ ಸಮಾಜವನ್ನು ಎತ್ತಿ ಹಿಡಿದು ತೋರಿಸ್ಬೇಕು. ಹಾಗೆಯೇ ನಮ್ಮ SC ST ಸಮಾಜಕ್ಕೆ ನಮ್ಮದು ಕೂಡ ಸೇರ್ಪಡೆಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವನ್ನು ನಾವು ಗುರುತಿಸಿ ಉಪ್ಪಾರ ಸಮಾಜ ಪರವಾಗಿಲ್ಲಪ್ಪ, ಬಲಿಷ್ಠವಾಗಿದೆ, ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಗುರುತಿಸಬೇಕು. ಹಾಗೆಯೇ ನಮ್ಮ ಚಿತ್ರದುರ್ಗ ತಾಲೂಕು ಮತ್ತು ಜಿಲ್ಲಾ ನಮ್ಮದು ಎರಡು ಒಂದೇ ತಾಗಿರೋದ್ರಿಂದ ನಾವು ಜಿಲ್ಲೆಯವರು ಕೂಡ ನಾವು ಮತ್ತು ತಾಲೂಕಿನವರು ಇವೆಲ್ಲ ಸೇರ್ಕೊಂಡು ನಾವು ಸಮಾಜವನ್ನು ಒಗ್ಗೂಡಿಸ್ಕೊಂಡು ಇನ್ನು ಮುಂದೆ ನಮ್ಮ ಇಡೀ ದೇಶದಾದ್ಯಂತ ರಾಜ್ಯದಾದ್ಯಂತಲೂ ಕೂಡ ನಾವು ಗುರುತಿಸಿ ನಮ್ಮ ಸಮಾಜವನ್ನು ಮುಂತರೋದಕ್ಕೆ ನಾವು ಪಣ ತೊಟ್ಟು ಮುಂದೆ ಬರ್ಬೇಕಂತಂದೇಳ್ಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಅದೇ ಥರನೂ ಕೂಡ ನಮ್ಮ ಸಮಾಜದಂತೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾವು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನು, ನಮ್ಮ ಜಿಲ್ಲಾದವ್ರು ಮಾಡಿರ್ತಕ್ಕಂಥ ಸಾಧನೆಯನ್ನು ಕುರಿತು ಎಲ್ಲ ಜಿಲ್ಲೆಯವರು ಕೂಡ ಇನ್ನೂ ಹೆಚ್ಚಿನದಾಗಿ ಸಾಧನೆ ಮಾಡಿ ನಮ್ಮ ಸಂಘಟನೆಯನ್ನು ಮುಂದುವರಿಸಬೇಕು. ಹಳ್ಳಿ ಹಳ್ಳಿನಲ್ಲೂ ಸಂಘಟನೆ ಮಾಡಿ ನಮ್ಮ ಸಮಾಜವನ್ನು ತೋರ್ಪಡಿಸಬೇಕು ಸಮಾಜಕ್ಕೆ ಅಂತಂದೇಳ್ಬಿಟ್ಟು ಈ ದಿನದಲ್ಲಿ ನಾನು ಇವಾಗ ಕೇಳ್ಕೊಳ್ತಾ ಇದ್ದೀನಿ. ಆದ್ದರಿಂದ ಮುಂದೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದು ಸಮುದಾಯದ ಕಟ್ಟಡ ಇದೆ. ಹಾಗೆ ತಾಲೂಕಿಗೂ ಕೂಡ ನಾವು ನಮಗೆ ಮಾಡ್ತಕ್ಕಂಥ ಒಂದು ಸಮುದಾಯ ಭವನ ಬೇಕಾಗಿದೆ. ನಾವು ಮೊನ್ನೆ ಬೇಡಿಕೆನ ಇಡಬೇಕು. ನಾವು 7/7/2024ನೇ ತಾರೀಕಿನ ದಿನ ನಾವು ಸಂಘ ಉದ್ಘಾಟನೆ, ಪ್ರತಿಭಾ ಪುರಸ್ಕಾರ, ಭಗೀರಥ ಜಯಂತಿ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿದ್ವಿ. ಈ ಆಚರಣೆಯಲ್ಲಿ ನಮಗೆ ಸಮುದಾಯ ಬೇಕು ಅಂತಂದೇಳ್ಬಿಟ್ಟು ಕೇಳೋದಕ್ಕೆ ನಾವು ಮಾಡಿದ್ವಿ. ಹಾಗೆ ನಮ್ಮ ಶಾಸಕರು ಕಾರಣಾಂತರದಿಂದ ಸ್ವಲ್ಪ ಬಂದಿರಲಿಲ್ಲ, ನಮ್ಮ ಗುರುಗಳು ಬಂದಿದ್ದರು. ಮತ್ತು ಹಾಗೆಯೇ ನಾಲ್ಕೈದು ಜನ ಗುರುಗಳು, ಶಿವಲಿಂಗಾನಂದ ಗುರುಗಳು ಬಂದಿದ್ದರು, ರಾಜಾರಾಮ್ ಮಹಾಸ್ವಾಮಿಗಳು ಬಂದಿದ್ದರು, ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು ಇದ್ದರು. ಆಮೇಲೆ ನಮ್ಮ ಪುರುಷೋತ್ತಮಾನಂದಪುರಿ ಸ್ವಾಮಿಗಳು ಮೇಯ್ನು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಆದ್ದರಿಂದ ಮುಂದೆ ನಾವು ಕೂಡ ಹೆಚ್ಚಿದಾಗಿ ಈಗ ಒಂದು 25 ವರ್ಷದಿಂದಲೂ ಕೂಡ ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಅದೇ ಸಂಘಟನೆಯಲ್ಲಿ ಈ ನಮ್ಮ ಸಮಾಜದಿಂದನ ಪರವಾಗಿಲ್ಲಪ್ಪ ಹಿಂಗೆ ಇದರಂತಂದೇಳ್ಬಿಟ್ಟು ಗುರ್ತಿಸಿ ಜೈ ಕರ್ನಾಟಕ ಸಂಘಟನೆ ಮುತ್ತಪ್ಪ ರೈ ಅಣ್ಣನವರ ಸಂಘಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷನನ್ನಾಗಿ ತಗೊಂಡಿದ್ರು. ಹಾಗೆಯೇ ಅದಕ್ಕಿಂತ ಮುಂಚಿತವಾಗಿ ಗ್ರಾಮ ಘಟಕದ ಅಧ್ಯಕ್ಷನಾಗಿ ತಗೊಂಡಿದ್ರು. ಅದನ್ನು ಸೇವೆ ಸಲ್ಲಿಸಿದ್ದೀನಿ, ಒಂದು 6 ವರ್ಷ ಅದ್ರಾಗೂ ಸೇವೆ ಸಲ್ಲಿಸಿದ್ದೀನಿ. ಈಗ ರೀಸೆಂಟಾಗಿ ಜನಪರ ವೇದಿಕೆ ಗುಣರಂಜನ್ ಶೆಟ್ಟಿ ಅಣ್ಣನವರ ಜನಪರ ವೇದಿಕೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷನನ್ನಾಗಿ ತಗೊಂಡಿದ್ದಾರೆ. ಆ ಕಾರ್ಯವನ್ನು ಕೂಡ ನಿರ್ವಹಿಸ್ಕೊಂಡು ನಾವು ನಮ್ಮ ಸಮಾಜಕ್ಕೆ, ಉಪ್ಪಾರ ಸಮಾಜಕ್ಕೆ, ನಮ್ಮ ಬಡತನದಲ್ಲಿರ್ತಕ್ಕಂಥ ರೇಖೆಗಿಂತ ಕೆಳಗಿರ್ತಕ್ಕಂಥವ್ರನ್ನು ಕೂಡ ನಾವು ಏನಾರು ಮಾಡಿ ಮುಂದಕ್ಕೆ ತರಬೇಕು, ಅವ್ರನ್ನೆಲ್ಲರನ್ನು ಕೂಡ ಗುರುತಿಸ್ಬೇಕು. ನಮ್ಮ ಸಮಾಜಕ್ಕೆ ಒಂದು ಯಾವುದಾದ್ರೂ ಕೂಡ ಬರ್ತಕ್ಕಂಥ ಸರ್ಕಾರಿ ಸವಲತ್ತುಗಳನ್ನೆಲ್ಲ ಅವ್ರಿಗೆ ಒದಗಿಸಿ ಅವ್ರನ್ನೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಗುಣಮಟ್ಟದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾದರೂ ಕೂಡ ಇದು ಮಾಡೋಕ್ಕೆ, ಒಂದು ಗುಣಮಟ್ಟದ ವಿದ್ಯಾಭ್ಯಾಸ ಮಾಡೋದಕ್ಕಾದ್ರೂ ಕೂಡ ನಾವು ನಮ್ಮ ಕೈಲಿ ಆಗಿರ್ತಕ್ಕಂಥದ್ದು ಸಹಕಾರ ಕೊಟ್ಟು ನಾವು ಮುಂದುವರಿಬೇಕಂತದ್ದು ಹೇಳ್ಬಿಟ್ಟು ನಮ್ಮ ಆಸೆ ಇದೆ. ಇನ್ನೂ ಹೆಚ್ಚಿನದಾಗಿ ಮೊನ್ನೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪುಟ್ಟರಂಗ ಶೆಟ್ಟರವರು ಕೂಡ ನಾವು 2 ಸಲ ಬರಮಾಡ್ಕೊಂಡ್ವಿ. ಅವರು ಬರ್ತೀವಿ ಅಂತಂದು ಬರಲಿಲ್ಲ. ಇನ್ನು ಮುಂದೆ ಆದರೂ ಕೂಡ ನಮ್ಮ ಸಮಾಜಕ್ಕೆ ಒಳಿತಾಗಿ ನಾವು ಕರೆದಂಥ ಸಂದರ್ಭಕ್ಕೆ ಬಂದು ನಮ್ಮ ಸಂಘಟನೆ ಅಥವಾ ಯಾವುದೇ ನಮ್ಮ ಕಾರ್ಯಕ್ರಮಗಳಿಗೆ ಚಿತ್ರದುರ್ಗ ಜಿಲ್ಲೆಗೆ ಬಂದು ಅವರು ನಮ್ಮನ್ನು ಆಶ್ರಯಿಸ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ದೀನಿ ಈ ಸಂದರ್ಭದಲ್ಲಿ. ಅದೇ ಥರ ಇವತ್ತು ನಾವು ಎಲ್ಲೋ ಇದ್ವಿ, ನಾನು ಒಂದು ಸಣ್ಣ ಚಿಕ್ಕ ಒಂದು ಶಾಮಿಯಾನ ಮಾಡ್ಕೊಂಡಿದ್ದೀನಿ ಮೆದಹಳ್ಳಿನಲ್ಲಿ ಮಾಡ್ಕೊಂಡು ಅದರಲ್ಲಿನೇ ಒಂದು ಸ್ವಲ್ಪ ಬೆಳವಣಿಗೆಯಾಗಿ ಇವತ್ತು ಉನ್ನತ ಮಟ್ಟದಲ್ಲಿ ಸ್ವಲ್ಪ ಇದಾಗಿದೆ. ಇವತ್ತು ನಾನು ಕೂಡ ಒಂದು ಸಂಘ ಸಂಘಟನೆಯಲ್ಲಿ ಏನಾರು ಮಾಡೋದಕ್ಕೆ ಅಥವಾ ಸಣ್ಣದಾಗಿ ಒಂದು ಸೇವೆ ಸಲ್ಲಿಸೋದಕ್ಕೆ ದೇವರು ನನಗೂ ಒಂದು ಸ್ವಲ್ಪ ದುಡಿಮೆ ಮಾಡಿಕೊಟ್ಟಿದ್ದಾನೆ. ಅದರದ್ದೇ ನಾನು 10 ರೂಪಾಯಿ ದುಡಿದ್ರು ಕೂಡ 1 ರೂಪಾಯಿನಾದರೂ ಕೂಡ ನಾನು ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ಥರನೇ ನಮ್ಮಂತಲೇ ಉತ್ಸುಕತೆಯಿಂದ ಹುಮ್ಮಸ್ಸಿನಿಂದ ನಮ್ಮ ಸಮಾಜದ ಜನಗಳು ಎದ್ದು ಬರಬೇಕು. ಯಾಕಪ್ಪ ಅಂತಂದರೆ ನಮ್ಮ ಸಮಾಜ ಇನ್ನು ಕೆಳಮಟ್ಟದಲ್ಲಿದೆ. ಆದ್ದರಿಂದ ಇನ್ನು ಹೆಚ್ಚಿಂದ ಬೆಳಿಬೇಕು ಅಂತಂದರೆ ನಾವು ಸಂಘಟನೆ ಮಾಡಬೇಕು. ಸಂಘಟನೆ ಹೆಂಗೆ ಮಾಡಬೇಕಪ್ಪ? ಹಳ್ಳಿ ಹಳ್ಳಿನಲ್ಲಿ ಇವತ್ತು ಕೆಲವು ಸಮಾಜಗಳು ಬೇರೆ ಇತರೆ ಸಮಾಜದವರೆಲ್ಲರೂ ಕೂಡ ಯಾವ ರೀತಿ ಮಾಡ್ತಿದ್ದಾರೆ, ನಮ್ಮವರು ಯಾವ್ದನ ಒಂದು ಮಾಡಿದ್ರು ಕೂಡ ಏ ತಡಿಯಪ್ಪ ಮಾಡೋಣ, ನೋಡಪ್ಪ ಮಾಡೋಣ ಅಂತಾರೆ. ಅದನ್ನು ಬಿಟ್ಟು ಏನಕ್ಕೇನಾಗ್ಲಪ್ಪ ಮಾಡಿಬಿಡೋಣ, ನೋಡೇ ಬಿಡೋಣ, ಮಾಡಿಸ್ಬಿಡ್ರಿ, ನಾವು ಇದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹಕಾರ ಕೊಟ್ಟರೆ ನಾನು ಕೂಡ ಹಳ್ಳಿ ಹಳ್ಳಿನಲ್ಲೂ ಕೂಡ ಸಂಘಟನೆ ಮಾಡ್ತಕ್ಕಂಥದ್ದು ನಮ್ಗೆ ಹುಮ್ಮಸ್ಸಿದೆ. ಆದ್ದರಿಂದ ನಮ್ಮ ಸಮಾಜದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿಬಿಟ್ಟು ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿನಲ್ಲೂ ಸಂಘಟನೆ ಮಾಡ್ಕೊಂತನ ಇನ್ನೂ ಹೆಚ್ಚಿನ ಬೆಳವಣಿಗೆ ಮಾಡ್ಕೊಬತ್ತಬಿಟ್ಟು ಕೇಳ್ಕೊತ ಇದ್ದೀನಿ. ಇದೇ ಥರನ ನಮ್ಮ ಸಮಾಜಕ್ಕೆ ನನ್ನ ತಾಲೂಕು ಸಂಘದ ವತಿಯಿಂದ ನಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಮುದಾಯ ಭವನಕ್ಕೆ ಸರ್ಕಾರ ನಮಗೆ ಏನಾದರೂ ಕೊಡುವ ಒಂದು ಸಮುದಾಯ ಕಟ್ಟಿಕೊಂಬುದಕ್ಕೆ ಒಂದು ಅನುಮತಿ ಮಾಡಿಕೊಡ್ಬೇಕು ಅಂತಂದೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಮೊನ್ನೆ ಅಂತೂ ಬರೋಕ್ಕಾಗಲಿಲ್ಲ, ಅವ್ರನ್ನ ಕೇಳೋಕ್ಕಾಗಲಿಲ್ಲ. ಈ ಒಂದು ಇದರಿಂದಲಾದರೂ ಕೂಡ ನನ್ನ ಗುರುತಿಸಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೆ ನಮಗೊಂದು ಸಮುದಾಯ ಭವನ ಕಟ್ಟಡವನ್ನು ಮಾಡಿಕೊಡ್ಬೇಕು ಸರ್ಕಾರ ಅಂತ ಹೇಳ್ಬಿಟ್ಟು ಇವತ್ತು ನಾನು ಬೇಡ್ಕೊಳ್ತಾ ಇದ್ದೀನಿ.
ಸರ್, ಚಿತ್ರದುರ್ಗ ತಾಲೂಕಿನಲ್ಲಿ ಸುತ್ತಮುತ್ತದಲ್ಲಿ ಯಾವ್ಯಾವ ಗ್ರಾಮದಲ್ಲಿ ನಮ್ಮ ಉಪ್ಪಾರಿದ್ದಾರೆ?
ಸುಮಾರು 27 ಗ್ರಾಮದಲ್ಲಿ ನಮ್ಮ ಜನಸಂಖ್ಯೆ ಇದೆ. ಒಟ್ಟು 27 ಗ್ರಾಮದಲ್ಲಿ ನಾನು ಮೊನ್ನೆ ನಡೆಸಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಕೂಡ ನಮ್ಮ ಸಂಘಟನೆಯನ್ನು ನಾವು ಹಿಂಗೆ ಮಾಡಬೇಕು, ನಮ್ಮನ್ನು ಗುರುತಿಸ್ಬೇಕಂತಂದು ಹೇಳ್ಬಿಟ್ಟು ಗುರುತಿಸಿದ್ದೀನಿ. ಎಲ್ಲ ಹಳ್ಳಿಗಳಲ್ಲೂ ಕೂಡ ಸುಮಾರು ಒಂದು 100ರಿಂದ 150 ಮನೆ, 200 ಮನೆ, 300 ಮನೆ ತನಕ ಕೆಲವೊಂದು ಹಳ್ಳಿ ಅಂತಾರೆ, ಇದು ನಾವಿರ್ತಕ್ಕಂಥದ್ದು ಈಗ ಮೆದೆಹಳ್ಳಿ, ಇಲ್ಲೇ ಪಕ್ಕ ಗೋನೂರು ಬೊಮ್ಮನಹಳ್ಳಿ ಅಂತ ಬರ್ತದೆ, ಮತ್ತು ಮುದ್ದಾಪುರ ಅಂತ ಬರುತ್ತೆ, ಇಡೀ ಚಿತ್ರದುರ್ಗ ಟೌನ್ ಬರ್ತದೆ, ಆಮೇಲೆ ಸಜ್ಜನಕೆರೆ, ಪಲ್ಲವಗೆರೆ, ಮತ್ತು ಆಮೇಲೆ ಈ ಕಡೆ ಭರಮಸಾಗರ ಕ್ಷೇತ್ರವೂ ನನಗೆ ಸೇರುತ್ತೆ.
ಕೆಲವೊಂದು ಹಳ್ಳಿಗಳ ಹೆಸರು ಹೇಳಿ.
ಭರಮಸಾಗರ ಕ್ಷೇತ್ರದಲ್ಲಿ ಕಾಕಬಾಳು, ಕಾಲ್ಗೆರೆ, ನಲ್ಲಿಕಟ್ಟೆ, ಗೊಲ್ಲರಹಳ್ಳಿ, ಇಸ್ಸಮುದ್ರ ಇವೆಲ್ಲವೂ ಕೂಡ ಕೆಲವು ಹಳ್ಳಿಗಳು ಬರ್ತವೆ. ಅದೇ ಥರನ ಇನ್ನು ನಮ್ಮ ಸಮಾಜದಲ್ಲಿ ಕೆಲವ್ರನ್ನ ಇನ್ನೂ ಕುರ್ಸೋದು ಕೂಡ ಇದೆ. ಕೆಲವ್ರನ್ನ ನಮಗೆ ಮೊನ್ನೆನೂ ಕೂಡ ಅವ್ರನ್ನ ತಲುಪ್ಸೋಕ್ಕಾಗಲಿಲ್ಲ ಸ್ವಲ್ಪ ಕಾರಣಾಂತರದಿಂದನ. ಇನ್ನೂ ಹೆಚ್ಚಿನದಾಗಿ ನಾನು ಮಾಡಬೇಕಾದ್ರೆ ಇನ್ನೂ ಸ್ವಲ್ಪ ಶ್ರಮ ವಹಿಸ್ಬೇಕಾಗಿದೆ. ಶ್ರಮ ವಹಿಸ್ತೀನಿ. ಶ್ರಮ ವಹಿಸಿ ನಮ್ಮ ಸಮಾಜನ ಮುಂತರೋದಕ್ಕೆ ನಾವು ಜಿಲ್ಲಾದವರು ನಾವು ಕೂಡ ಸೇರಿ ನಮ್ಮ ಸಮಾಜನ ಮುಂತರೋದಕ್ಕೆ ನಾವು ಏರ್ಪಾಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜಕ್ಕೆ ತಿಳಿಸ್ತಾ ಇದ್ದೀನಿ.
ಸರ್, ಉಪ್ಪಾರರು ಬೆಳಕಿ ಬರಬೇಕು, ಉಪ್ಪಾರ ಅಭಿವೃದ್ಧಿ ಆಗಬೇಕು ಅಂತಂದರೆ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದ್ರು. ಅದರಿಂದ ನೀವೇನಾದ್ರು ಸೌಲಭ್ಯ ತಗೊಂಡ್ರೆ ಅಥವಾ ಅದರಿಂದ ಸೌಲಭ್ಯ ತಗೊಂಡಿಲ್ಲ, ಅದ್ರ ಬಗ್ಗೆ ಏನಾದರೂ?
ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ GK Girish Uppar ಇದ್ದರು. ಅವ್ರ ಹತ್ರ ನಾನು ಕೂಡ ಭರಮಸಾಗರ ಕ್ಷೇತ್ರದಲ್ಲಿ ನಮ್ಮ ಕಡೆಯಿಂದಲೂ ಕೂಡ ನಾನು ಕೆಲವು ಎಲ್ಲರಿಗೂ ಕೂಡ ಅರ್ಜಿ ಕೊಡ್ಸಿದ್ದೀನಿ. ನಾನು ಸ್ವಂತ ಅರ್ಜಿ ಮಾಡಿಸ್ಕೊಟ್ಟಿದ್ದೆ, ಮಾಡಲಿ, ಒಳ್ಳೇದಾಗಲಿ, ಜನಕ್ಕೆ ಸೇವೆ ಸಲ್ಲಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಸಲ ಕೂಡ ನಾನು ಅವ್ರೇನಾದರೂ ಕೂಡ BJP ಪಕ್ಷ ಬಂದಿದ್ರೆ ಇನ್ನೂ ಹೆಚ್ಚಿನದಾಗಿ ನಮಗೇನಾದ್ರು ಮಾಡಿಕೊಡ್ತಿದ್ರೇನೋ ಗೊತ್ತಾಗಲಿಲ್ಲ. ಅದರಿಂದ ಸ್ವಲ್ಪ ಅದ್ರಾಗ ಇದಾಯಿತು. ಕೆಲವೆಲ್ಲ ನಮ್ಮ ಮನೆಗಳನ್ನ ಕೊಡ್ಸೋದಕ್ಕೆ ನಾನು ಇವನ್ನ ಪ್ರಯತ್ನ ಪಟ್ಟಿದ್ದೀವಿ, ಅವು ಬಂದಿದ್ದಾವೆ.
ಮಾಡಿದ್ರು.
ಆದರೂ ಕೂಡ ಈಗ ಮುಂದೆ ಏನಾದರೂ ಕೂಡ ಅವರು ಕೂಡ ಸ್ವಲ್ಪ ಸಮಾಜಕ್ಕೆ ಇದು ಮಾಡಬೇಕು ಅಂತಂದು ಹೇಳ್ಬಿಟ್ಟು ಕೇಳ್ಕೊತ ಇದ್ದೀನಿ. ಈಗ ನಮ್ಮ ಸಮಾಜದಲ್ಲಿ ಕೆಲವು ಅಂಗಡಿ ಸಣ್ಣ ಸಣ್ಣ ವ್ಯಾಪಾರ ಉದ್ಯಮಗಳಿಗೂ ಕೂಡ ನಾನು ಕೊಟ್ಟಿದ್ದೆ. ಅದನ್ನು ಅರ್ಜಿ ಸಲ್ಲಿಸೋದಕ್ಕೆ ಇವರೆಲ್ಲ ಕೆಲವು ವಿಳಂಬ ಮಾಡ್ಕೊಂಡಿದ್ದಾರೆ. ಮುಂದೆ ಆದರೂ ಕೂಡ ಹೆಚ್ಚಿನದಾಗಿ ತಗೋಬೇಕು ಸರ್ಕಾರದಿಂದನ. ಯಾವುದೇ ಸಣ್ಣದೊಂದು ಸವಲತ್ತು ಬಂದರೂ ಕೂಡ ಪಡ್ಕೋಬೇಕು. ನಮ್ಮ ಜನಗಳಿಗೆ ಇನ್ನೂ ಗೊತ್ತಿಲ್ಲ. ಕೆಲವು ಮಾಧ್ಯಮದರ, ಕೆಲವು ಸಂಘದ ಸಮಾಜದವರೆಲ್ಲರೂ ಕೂಡ ಬಳಸ್ಕೊಂತಿದ್ದಾರೆ, ನಮ್ಮ ಸಮಾಜದವ್ರು ಬಳಸ್ಕೊಂತಿಲ್ಲ. ಏ ಬಿಡಪ್ಪ, ಅದನ್ನೇನು ಮಾಡೋಣ, ಬೇಡ, ಏನಪ್ಪ ಇದು ಮಾಡೋಣ ಅಂತಂದರೆ, ಸರ್ಕಾರದ ಸವಲತ್ತನ್ನು ಬಳಸ್ಕೊಂಡು ಅದನ್ನು ಅದರಲ್ಲಿ ಸಣ್ಣದೊಂದು ಅಂಗಡಿ, ಕಿರಾಣಿ ಅಂಗಡಿಗೆ ಒಂದು 50,000 ಕೊಡ್ತಾರೆ. 50,000 ಕೊಟ್ಟರೆ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಸಣ್ಣ ಕಾರ್ಯಕ್ರಮ, ಸಣ್ಣದೊಂದು ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೋದು. ಯಾಕಪ್ಪ ಅಂದರೆ 50,000 ಏನು ಸಣ್ಣ ದುಡ್ಡಲ್ಲ, ದೊಡ್ಡ ದುಡ್ಡು ಇದೆ 50,000. ಯಾಕಂದರೆ ಅದು ಇಂದು ಕೊಡ್ತಕ್ಕಂಥದ್ದಲ್ಲ, ನಮಗಾಗಿ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಮಾಡಬೇಕು. ಅದರಿಂದ ನಾವು ಉದ್ಯೋಗನ ಸೃಷ್ಟಿ ಮಾಡ್ಕೋಬೇಕು. ಈಗ ಅದನ್ನು ತಿಂದ್ಬಿಟ್ಟು ಕೆಳಗೆ ಹಾಕೊಂಡು ಬಿದ್ದುಬಿಟ್ಟು ಸುಮ್ಮನೆ ಎಲ್ಲೋ ಅಡ್ಡಾಡ್ಕೊಂಡಿದ್ರೆ ನಮ್ಮ ಸಮಾಜ ಏಳಿಗೆ ಆಗಲ್ಲ. ಒಂದು ತರಕಾರಿ ವ್ಯಾಪಾರ ಮಾಡಿರಿ, ಒಂದು ಅಂಗಡಿ ಮುಂಗಟ್ಟು ಮಾಡ್ಕೊಂಡ್ರಿ, ಒಂದು ಸಣ್ಣದೊಂದು ಬೀಡ ಅಂಗಡಿ ಇಟ್ಕೊಳ್ರಿ. ಇವತ್ತು ಜೀವನ ಬೇಕಾದಷ್ಟು ಜೀವನ ಆಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಕೆಲವು ಕಡೆ ಎಲ್ಲ ಹೋಗಿ ಸಣ್ಣ ಸಣ್ಣ ಅಂಗಡಿ ಇರ್ತಕ್ಕಂಥವ್ರು ಚಿನ್ನದ ಅಂಗಡಿ ಮಾಡ್ಕೊಂಡಿದ್ದಾರೆ, ಚಿನ್ನದ ಅಂಗಡಿ ಆಗಿದೆ. ಅದೇ ಥರ ಕೂಡ ನಮ್ಮ ಸಮಾಜದವರು ಕೂಡ ಈ ಸಣ್ಣ ಒಂದು ಸಮಾಜದಲ್ಲಿ ಚಿನ್ನದ ಅಂಗಡಿನ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಮಲ್ಲಿ ನಮ್ಮ ಸಮಾಜದವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವತ್ತು ಈ ಚಿತ್ರದುರ್ಗ ಭಾಗದಲ್ಲಿ ನಮ್ಮ ಉಪ್ಪಾರ ಸಮಾಜದವರು ಯಾವ್ಯಾವ ಉದ್ಯೋಗ ಮಾಡ್ತಾ ಇದ್ದಾರೆ ಸರ್? ರೈತರಿದ್ದಾರಾ ಅಥವಾ ಕೂಲಿ ಕಾರ್ಮಿಕರಿದ್ದಾರಾ, ಯಾವ?
ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ರೈತರಿದ್ದಾರೆ, ಮತ್ತು ಆಮೇಲೆ ವರ್ಕ್ಶಾಪ್ಗಳು ಮಾಡಿದ್ದಾರೆ, ಮತ್ತು ಕೆಲವು ಉದ್ಯೋಗಗಳು ಮಾಡಿದ್ದಾರೆ, ದಾಳಿಂಬ್ರೆ ಇದೆ, ಈ ಥರ ಎಲ್ಲನೂ ಕೂಡ ಭಾಳ ಭಾಳ ಇದಿದೆ. ವ್ಯವಸಾಯಗಳು ಭಾಳ ಇದ್ದಾರೆ, ವ್ಯವಸಾಯದಲ್ಲೂ ಕೂಡ ಭಾಳ ಇದ್ದಾರೆ. ಕೋಳಿ ಫಾರ್ಮ್ಗಳಿದ್ದಾವೆ. ಇಲ್ಲಿ ಮುದ್ದಾಪುರದ ಹತ್ರ ನಮ್ಮರನ್ನೇ ಕೋಳಿ ಫಾರ್ಮ್ ಮಾಡಿದ್ದಾರೆ, ಅವರು ಭಾಳ ಜೋರಾಗಿದ್ದಾರೆ. ವರ್ಕ್ಶಾಪ್ಗಳು ಕೂಡ ಟ್ರೈಲರ್ಗಳು, ಟ್ಯಾಕ್ಟ್ರಿ ಟ್ರೈಲರ್ಗಳು ಮಾಡ್ತಾರೆ. ಇಲ್ಲಿ ಬಳ್ಳೆಕಟ್ಟೆ ಅಂತ ಬರುತ್ತೆ, ಅಲ್ಲಿ ಕೂಡ ಇದ್ದಾರೆ. ಮತ್ತು ಇಲ್ಲಿ ಉಮಾಮಹೇಶ್ವರಿ ಟ್ರೈಲರ್ ಅಂತ ಹೇಳ್ಬಿಟ್ಟು ಇಲ್ಲೇ ಮೆದಳ್ಳಿ ಒಬ್ಬರು ಮಾಡಿದ್ದಾರೆ. ಮತ್ತು ಇಲ್ಲಿ ಚಿತ್ರದುರ್ಗ ಲವಾಕುಶ ಅಂತ ಹೇಳ್ಬಿಟ್ಟು ಅವರು ಕೂಡ ಟ್ರೈಲರ್ ಅಂಗಡಿ ಮಾಡ್ಕೊಂಡ್ಬಿಟ್ಟು ಅದೇ ಟ್ಯಾಕ್ಟ್ರಿ ಟ್ರೈಲರ್ಗಳು ಮಾಡ್ಕೊಂತ ಚೆನ್ನಾಗಿದ್ದಾರೆ. ಉದ್ಯಮದಲ್ಲಿ ಈಗ ಬೆಳೀತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ನಮ್ಮ ಸಮಾಜ ಬೆಳಿಬೇಕು. ಇನ್ನು ಅವ್ರನ್ನೆಲ್ಲ ನೋಡ್ಕೊಂಡು ನಾವು ಕೂಡ ಇನ್ನು ಬೆಳಿಬೇಕನ್ನೋದ್ರ ಮೇಲೆ ಉತ್ಸುಕತೆ ಬರಬೇಕು ನಮ್ಮ ಸಮಾಜಕ್ಕೆ. ಆವಾಗ ಏನಾರು ಮಾಡೋಕ್ಕೆ ಸಾಧ್ಯ. ದುಡಿಮೆ ಹೆಚ್ಚಾದರೆ, ದುಡ್ಡು ಜೋಬ್ನಲ್ಲಿದ್ದರೆ ನಾವು ಏನು ಬೇಕಾದ್ರೂ ಮಾಡ್ಬೋದು. ಈಗ ನಾವು ಏನಿಲ್ದಂಗೆ ಸುಮ್ಮನೆ ಇಲ್ಲಿ ಏನೋ ಮಾಡ್ಕೊಂಡು ಯಾರೋ ತರ್ತಾರೆ ಮಾಡ್ಕೊಂಬಿಟ್ಟು ಹೆಣ್ಮಕ್ಳು ಕೂಲಿ ಮಾಡಿದ್ರೆ ತಿನ್ಕೊಂಡು ಬಿಡಪ್ಪ ಅಂತ ಹೇಳಿ ಹಳ್ಳಿನಾಗಿದ್ದರೆ ನಾವು ಹಿಂಗೆ ಹೋಗ್ತಿರ್ತೀವಿ ಹಿಂದಕ್ಕೆ. ನಾವು ಕೂಡ ಬರಬೇಕು, ಸಮಾಜದಲ್ಲಿ ಮುಂದೆ ಬರಬೇಕು. ಈಗ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ನೋಡ್ಬಿಟ್ಟು ಏ ನಾವು ಮಾಡಿಸ್ಬೇಕಾರಪ್ಪ, ನಮ್ಮೂರಾಗ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಜನ ಎದ್ದರೆ ಏನು ಬೇಕಾರಾಗುತ್ತೆ. ಯಾಕಂದರೆ ಭಗೀರಥ, ನಮ್ಮ ಸಮಾಜದ ಭಗೀರಥ ಧರೆಗೆ ಭಗವಂತನನ್ನು ಧರೆಗಿಳಿಸಿದಂಥ, ಗಂಗೆಯನ್ನು ಧರೆಗಿಳಿಸಿದಂಥವನು ತಪಸ್ಸು ಮಾಡಿ ಭಗೀರಥ ಮಹರ್ಷಿ ತಪಸ್ಸು ಮಾಡಿ ಭಗೀರಥ ಗಂಗೆಯನ್ನು ಭೂಮಿಗೆ ತಂದ, ಧರೆಗೆ ತಂದಿರ್ತಕ್ಕಂಥನು. ಅಂಥ ಸಮಾಜದಲ್ಲಿ ನಾವು ಹುಟ್ಟಿರೋರು. ನಾವು ಕೂಡ ಇವತ್ತು ಯಾವುದೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಭಗೀರಥನ ಆಶೀರ್ವಾದ ಆಗ್ತಾಯಿದೆ. ಒಂದು ಸಮಾಜದ್ದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದೇ ನಮಗೆ ಒಂದು ಲೆಕ್ಕ ಇದೆ ನೋಡ್ರಿ. ಈಗ ಮೊನ್ನೆ ನಾವು ಕಾರ್ಯಕ್ರಮ ಮಾಡಿದ್ವಿ, ಹನಿ ಬಂತು. ಅವಾಗ ಏನಂದರು, ಏ ನೋಡ್ರಿ ನಮ್ಮ ಭಗೀರಥ, ನಮಗೆ ಭಗೀರಥ ಅದಾನೆ ಅಂತೀವಿ. ಹಾಗೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಇನ್ನೂ ಹೆಚ್ಚಿನದಾಗಿ ಎಲ್ಲದೂ ಮಾಡಿ ಸಮಾಜಕ್ಕೆ ನಮ್ಮದು ಒಂದು ಹೆಸರಾಗಬೇಕು. ನಾವು ಉಪ್ಪಾರರು, ಹಿಂದೆ ಉಪ್ಪು ಮಾಡ್ತಕ್ಕಂಥವ್ರು, ಹಿಂದೆ ನಾವು ಉಪ್ಪು ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ಈಗ ಅದು ಸರ್ಕಾರದಲ್ಲಿ ಹೋಯ್ತು, ಇವಾಗ ಎಲ್ಲ ಸಮುದ್ರದ ಉಪ್ಪು ತಿಂತಾ ಇದ್ದೀವಿ. ಈಗಲೂ ಕೂಡ ನಮಗೆ ಸರ್ಕಾರ ಅದನ್ನು ಕೊಟ್ಟರೆ ಬೇಕಾದ್ರೆ ನಾವು ಮಾಡ್ತಕ್ಕಂಥ ಶಕ್ತಿ ಇದೆ, ಮಾಡ್ಬೇಕಂಬುದು ಇದೆ. ಆದರೆ ನೋಡೋಣ, ಮುಂದಿನ ದಿನಗಳಲ್ಲಿ ಒಂದು ಏನಿದಾಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಅದನ್ನು ಮುಂದುವರ್ಸೋಕ್ಕೆ ಎಲ್ಲ ಸಮಾಜ, ನಮ್ಮ ಸಮಾಜದಲ್ಲಿ ಎಲ್ಲ ಜಿಲ್ಲೆದವರು, ತಾಲೂಕಿನವರು ಎಲ್ಲರೂ ಸೇರ್ಕೊಂಡು ಇನ್ನು ಮುಂದೆ ಹೆಚ್ಚಿಂದ ಬೆಳಿಬೇಕಂತ ಕೇಳ್ಕೊತಾ ಇದ್ದೀನಿ.
ಉಪ್ಪಾರ ಸಮಾಜ ಸಂಘಟನೆ ಚಿತ್ರದುರ್ಗ ಭಾಗದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಮ್ಮ KARNATAKA DHWANI YouTube ಚಾನಲೊಂದಿಗೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಿಮಗೂ ಧನ್ಯವಾದಗಳು
ಸರ್. ನಿಮಗೂ ಧನ್ಯವಾದಗಳು.